ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ? ಮನಸ್ಸಿನ ಆಸೆ ಹೇಳಲೇನು? ಮುದ್ದಾದ ಗೊಂಬೆ ನೀನು, ಮುತ್ತಂಥ ಹೆಣ್ಣು ನೀನು, ನಾ ನಿನಗೆ ಜೋಡಿ ಅಲ್ಲವೇನು? ಚೆಲುವ ಒಂದು ಹೇಳ್ತೀನಿ, ಇಲ್ಲ ಅಂದೆ ಕೇಳ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯ? ನಿಜವಾದ ಗಂಡೇ ಆದ್ರೆ ನೀನು, ಹೆಣ್ಣನ್ನ ಗೆಲ್ಲೋ ನೀನು, ಮನಸ್ಸನ್ನ ಕದಿಯೋ ನೀನು, ಆಮೇಲೆ ಪ್ರೀತಿ ಅಲ್ಲವೇನು? ನಿನ್ನ ಪ್ರೀತಿ ಗೆಲ್ಲೋಕೆ ಪ್ರಾಣವನ್ನೇ ಕೊಡ್ತೀನಿ. ಹೌದಾ, ಹೈದಾ, ಪರವಾಗಿಲ್ವೇ? ನಿನ್ನ ಮನಸ್ಸು ಕದಿಯೋಕೆ ಏಳು ಜನ್ಮ ಕಾಯ್ತೀನಿ. ಹೌದಾ, ಅರೆರೆ, ಪರವಾಗಿಲ್ವೇ? ಪ್ರೀತಿಗಾಗಿ ಲೋಕವನ್ನೇ ಜಯಿಸಬಲ್ಲೆನಾ? ಹೌದ ವೀರ ಜೋಕುಮಾರ, ಮಾತು ನಿಜವೇನಾ? ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯ? ಧೈರ್ಯ ಇಲ್ಲದವರಲ್ಲಿ ಹೇಗೆ ಮನಸ್ಸು ನೀಡಲು? ಹೌದಾ, ಅಯ್ಯೋ ಮುಂದೇನ್ ಗತಿ? ಶೌರ್ಯ ಇಲ್ಲದವರನ್ನು ಹೇಗೆ ಪ್ರೀತಿ ಮಾಡಲು? ಅಯ್ಯಯ್ಯೋ ಹೌದಾ, ಇನ್ನೇನ್ ಗತಿ? ವೀರನಂಥ ಶೂರನಂಥ ಪ್ರೇಮಿ ನನ್ನವನು, ನಿನ್ನ ಹಾಗೆ ಹೇಡಿಯಲ್ಲ ನನ್ನ ಮನ್ಮಥನು. ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ? ನಿಜವಾದ ಗಂಡೇ ಆದ್ರೆ ನೀನು, ಹೆಣ್ಣನ್ನ ಗೆಲ್ಲೋ ನೀನು, ಮನಸ್ಸನ್ನ ಕದಿಯೋ ನೀನು, ಆಮೇಲೆ ಪ್ರೀತಿ ಅಲ್ಲವೇನು?